ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಅಕ್ಕಾರ ಈ ಕಡೆ ಬರ್ರಿ. ಏ ಬಾಯ್ ನೋಡ್ರಿಪ್ಪ, ಈಗ ಏನ್ ಮಾಡಾಕತ್ತಾವ ಅಂದ್ರ ಟೈಮ್ ಯಪ್ಪ ಫೋನ್ ಕೊಡ್ರಿ ಒಂದ್ ಯಾವ್ದಾರ ಟೈಮ್ ಹೇಳ್ತೀನಿ.
ಇಲ್ಲೇ ಆಯ್ತು ನಮ್ಮ ಕಡೆ.
ಎಷ್ಟಾಗೈತಿ?
ಎಂಟು ನಲ್ವತ್ತೊಂದು.
ಹಾ, ಎಂಟು ನಲ್ವತ್ತಾಗೈತ್ರಿ. ಈ ಟೈಮ್ನಾಗ ನಾವ್ ಏನ್ ಕೆಲಸ ಮಾಡಾಕತ್ತಾವ ಅಂದ್ರ ಒಂದ್ ಸ್ವಲ್ಪ ಕಣ್ಣು ಹಾಸ್ರಿ. ಇಲ್ಲಿ ನೋಡ್ರಿ, ಅಲ್ಲೊಂದಷ್ಟು ಮಂದಿ ನಿಂತಾರ. ಹಾ ಅಲ್ರಿ, ಅಲ್ಲೊಬ್ರು ಫೋನ್ ಬಿಸಿ ಆಗ್ಯಾರ. ನಾ ಏನಿಲ್ರಿ, ಮಾತು ಹಚ್ಕೊಂಡ್ ಕುಂತೀನಿ. ಇಲ್ಲಿ ಇವ್ರು ಆಲೂಗಡ್ಡೆ ಹಾಕಿ ಇದು ಏನನ್ನೋದು ಹೇಳ್ತೀನಿ ರೀ. ಅದು ಏನದ ಏನ ಅಂದೆಲ್ಲ ಇದಕ್ಕೆ?
ಪಾನಿಪುರಿ.
ಹಾ ಸಾರಿ, ಮರ್ತೋಗೈತಿ, ಸ್ವಲ್ಪ ಮರೋಗಿಲ್ಲ. ಪಾನಿಪುರಿ ಚಾಲೆಂಜ್ ಮಾಡ್ಬೇಕಂತ ಅನ್ಕೊಂಡೀವ್ರಿ. ನಿನಗಂತಿ ಪಾನಿಪುರಿ ಕೊಡಂಗಿಲ್ಲ, ನೀ ಹಿಂಗ್ ನೋಡಕ್ ಹೋಗ್ಬೇಡ.
ಸ್ವಲ್ಪ ಹೊಡಿಗ ಭಾಳ ಅಗಲ ಹೊಟ್ಬಿಟ್ಟು
ಬೇಗ ಬೇಡ ಪಾನಿಪುರಿ. ಹಾ ಹೊಡಿತಾಳ್ರಿ ಈಕಿ. ನಿನಗ ಎಷ್ಟ್ ತಿಂತಿ? ಇವ್ ಅಡ್ವಾನ್ಸ್ ಹೇಳ್ಯಾನ್ರಿ. ನೀ ಪಾನಿಪುರಿ ತಿಂತೀವಲ್ಲ? ನೀ ತಿಂತಿ? ಎಷ್ಟು ತಿಂತಿ? ಹತ್ತು ತಿನ್ನಂಗಿಲ್ರಿ ಈಕಿ. ಇವ್ ಹೇಳ್ಯಾನ್ರಿ ಆಗ ಕಾಣ್ಸತಿಲ್ಲ, ಮೊಸಳಿ ಕಾಣತಿಲ್ಲ ಬಾ. ಇವ ಪಾನಿಪುರಿ ತಿನ್ನಂಗಿಲ್ಲ ಅಂತ ಹೇಳ್ಯಾನ್ರಿ ಆಗಲೇ.
ಹಾಂ.
ಅದಕ್ಕ ನಾವೀಗ ರೆಡಿ ಹಾಕವ್ರಿ. ಕಾಂಪಿಟೇಷನ್ ಯಾರ್ಯಾರು ನಡಕ್ ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೀನಿ ರೀ. ಹೊಡೆದಾಡಕತ್ರಿ. ನೀ ಈ ಕಡೆ ಬಾರೋ ಕಾಲ.
ಮತ್ತೆ ಸರಿಸ್ತಕಿನ
ಹಾ ಕುಂದ್ರಿ ತನಗ ನೀನು ನೋಡ್ರಿ.
ನೀ ಆ ಕಡೆ ಸರಿ. ಹಾಯ್ ಹೇಳಲ್ಲಿ.
ಹಾಯ್ ಹೇಳು ಒಳ್ಳೆ ಅಂತಕಿ. ನೋಡ್ರಿಪ್ಪ, ನಾವೀಗ ಪಾನಿಪುರಿ ಚಾಲೆಂಜಿಗೆ ಪೂರಿ ಪ್ರಿಪೇರ್ ಮಾಡಾಕತ್ತೀವಿ. ನೆಕ್ಸ್ಟ್ ಇದೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ನಿಮ್ಗೆ ಸಿಗ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ರೀ.
ಬಾಯ್.
ಇವ
ಹೊಡೆದಾಡ್ನಿ ಇಲ್ಲಿ. ಏನ್ ಹೇಳ ನಿಂದು? ಇವ್ ನೋಡ್ರಿ ಅಂತ ಹೆದ್ರಾಕ್ ಹೋಗ್ಬೇಡ್ರಿ.
ಇವು ಇವು ರೆಡಿಮೇಡ್ ಅಲ್ಲಿ ಮನ್ಯಾಗ ಮಾಡಿವದ.
ಏಯ್ ಕೈ ಬಿಡ. ಈಕಿ ಫೋನ್ಯಾಗ ಮಾತಾಡೋದ್ ಮುಗಿಸ್ಕರ್ ಬಂದಾರ್ರಿ.
ಇವೇ ಟೇಸ್ಟ್.
ಬಿಸಿ ಮೇಡಮ್ ಇವ್ರ ಇನ್ನೂ ರೆಡಿ ಮಾಡತ್ತಾರಿ.
ಹಾಯ್, ಈಗ ಏನಿಲ್ರಿ, ಇಲ್ಲಿ ಐದು ಪ್ಲೇಟ ಇಲ್ಲ, ಐದೈದು ಐದೈದು ಇಲ್ಲಿ ಐದು ಪಾನಿಪುರಿ, ಇಲ್ಲಿ ಐದು ಪಾನಿಪುರಿ.
ಐತ್ಲಿ.
ಹಾ, ಇದು ಪಾನಿ. ಯಾರ ಪಟ್ಟನ ಹತ್ತು ಸೆಕೆಂಡ್ ಯಾರು ತಿನ್ನ ಏನ್ ಮಾಡ್ತಾರ ಅವ್ರಿಗೊಂದು ಲಾಸ್ಟಿಗೆ ಒಂದು ಬಹುಮಾನ ಐತಿ.
ಆದ್ರೆ ನನಗೆ ನಂಗೆ ಏನು ಪ್ರಾಬ್ಲಮ್ ಇಲ್ಲ ನೋಡಿ.
ರೆಡಿ?
ಇಷ್ಟೆಲ್ಲ ದೊಡ್ಡ ದೊಡ್ಡದ ಹೊಡೆದಾರ ಇಲ್ಲಿ ನೋಡಿ, ಸಣ್ಣ ಸಣ್ಣ ಅದಾವ ಇಲ್ಲಿ.
ಹೌದು, ಹಂಗೆ ಇರುತ್ತದು.
ಇದು ಮೋಸ ಅಲ್ಲ.
ಹಾ, ಒನ್ ಟೂ ಟೂ ಸ್ಟಾರ್ಟ್.
ಏ ತಡಿಯೋ.
ಏ ಒಂದ್ ನಿಮಿಷ ನಿಮಿಷ ನಿಮಿಷ. ಹಾ, one two three start. Come on come on, fast fast. ಯಾರು ತಿಂತಾರ ಅವ್ರಿಗೆ ಇದ್ದಂಗ.
ಅಯ್ಯೋ, ಏಳು ಸೆಕೆಂಡ್, ಎಂಟು, ಒಂಬತ್ತು, ಹತ್ತು.
ಸೋತ್ರು.
ನಡ್ರಿ, ಅಯ್ಯೋ ಹತ್ತೇ ಸೆಕೆಂಡ,
ಹತ್ತೇ ಸೆಕೆಂಡ್ ತಿನ್ಬೇಕ ಅಣ್ಣ.
ಪಾನಿ ಐತಿದ್ರೊಳಗ.
ಇವ್ರು ಗೆದ್ದಾರ ಈಗ. ಲಕ್ಷ್ಮಿ ಅವ್ರು ಗೆದ್ರು. ಹದಿಮೂರು ಸೆಕೆಂಡ್ನಾಗ ತಿಂದಾರ ಇವ್ರು.
ನಾವು
ಅವ್ರು ಸೋತ್ರು, ಇವ್ರು ಗೆದ್ರು. ಹಾ, ಬರ್ರಿ ನೀವು ಈಗ ನೆಕ್ಸ್ಟ್.
ಅಣ್ಣ ಎರಡು ಸೆಕೆಂಡ್ ತಿನ್ಬೇಕಿದು.
ಹತ್
ಹತ್ತೇ ಸೆಕೆಂಡ. ಬರ್ತೀನಿ.
ಹಂಗಂದ್ರ ಅದೋಲಿ
ಹೊಲ್ದಾಗ ಹಚ್ಚನ ಹೋಗಲ್ಲ.
Fast fast.
Sai Kumara.
ಇನ್ನು ಬ್ಯಾಗ್ ಐತಿ, ಇನ್ನು ಇನ್ನು ಖಾಲಿಗಿಲ್ಲ.
ಕಟ್ಟ. ಸಾಯಿ ಕುಮಾರ ಗೆದ್ದ ಇದ್ರಾಗ ಅವ ಮೂರು ವರ್ಷ, ನೀನು ಒಂದ ಉಳ್ಸಿ ಬಾ.
ಏ ಇನ್ನು ಇನ್ನೂ ಭಾಳ ಐತದ.
ಹಾ
ಹಾ ಇನ್ನೂ ಭಾಳ ಐತಿ. ಒಂದ್ ಒಂದ್ ಪೂರಿ ಲೆಕ್ಕ ನಾವು ಹೊರಗೆ ಐತಲ್ಲ.
ಹನ್ನೊಂದು ಸೆಕೆಂಡ್ ತಿನ್ನನ್ರಿ. ಹನ್ನೊಂದು ಸೆಕೆಂಡ್ನಾಗ ಐದು ಪಾನಿಪುರಿ ತಿಂದನ, ಒಂದು ಉಳ್ಸ್ಯಾನ. ಇವ ಮೂರು ಉಳ್ಸ್ಯಾನ. ಇದ್ರಾಗ ಇವ ಸೋತ, ಇವ ಗೆದ್ದ. ಬಾ ಈ ಕಡೆ.
ಒಂದೇ ಒಂದ್ರ ಏಮದಾನ.
ನೆಕ್ಸ್ಟ್ ಕಮಾನ್.
ನೆಕ್ಸ್ಟ್ ಪಿಂಕಿ.
ಏ ಅವ್ರಿಬ್ರು ಹಾಕೋರಿ, ಅವ್ರಿಬ್ರು ಹಾಕೋರಿ.
ಏ ಪಿಂಕಿ
ಹಾ
ಇವ್ರು ಇವ್ರು
ಹೋಗು ಚಿನ್ನಿ ಚಿನ್ನಿ ಪಿಂಕಿ.
ನೀವಿಬ್ರು ಬರ್ರಿ, ನೀವಿಬ್ರು ಬರ್ರಿ, ನೀವಿಬ್ರು ಬರ್ರಿ. ಬಾ. ಹೇಳ, ಐದು ಇಡ್ಬೇಕು ಹಂಗ.
ಏ
ಐದ್ ಐದ್ ಅದಾವ ನಿನಗ, ಐದ ಆಕಿಗೆ ಐದ. ಯಾರು ಜಾಸ್ತಿ ತಿಂತೀರಿ?
ಆಕ ನೀ ಎಷ್ಟು ಉಳಿಸಿದಿ?
ನಮ್ದು ಒಂದ್
ಏಳು.
ಇದು ನೋಡಿ, ಎರಡು ಉಳಿಸಿ
ಏಯ್
ಒಂದ್ ಒಂದ್ ಒಂದ್
ನಾ ಅಲ್ಲೇ ಐತೆ, ಅಲ್ಲೇ ಐತೆ.
ಯಾಪಿ.
ಉಳಿತಲ್ಲ.
ಉಳ್ದಿತ್ತು.
ಗಿರ್ರ ಉಳ್ದಿತ್ತು.
ಹಾ ಪಿಂಕಿ ಪಟಪಟ ತಿನ್ಬೇಕಾ?
ಏ ಪಿಂಕಿ ಬಡ ಬಡ ತಿನ್ಬೇಕಾ?
ಹೆಂಗಪ್ಪ ಹೆಂಗಪ್ಪ ಇಪ್ಪತ್ತೆರಡು ಪಲ್ಸ್.
ಆ ಇದು ತೆಗಿ.
ಹಾ ಸ್ಟಾರ್ಟ್. ಪಟಪಟ ತಿನ್ರಿ,
ಅದ್ರಾಗ ಎದ್ಕೊಂತೀರ ಅವಾಗ?
ತಿನ್ರಿ, ಹೊರಡ್ತೀನಿ ಹೊರಡ್ತೀನಿ ಹೊರಡ್ತೀನಿ.
ಪಟಪಟ ತಿನ್ರಿ ಪಿಂಕಿ. ಸ್ಟಾರ್ಟ್.
ತಿನ್, ಬಡ ಬಡ ತಿನ್ನ. ಬಾಯ್ ಹಾಕೋರ ನೀನ. ಅದ್ರಾಗ ಎದ್ಕೊಂತೀನಿ ಯವ್ವ.
ಹಾ ಯಾರು ತಿಂದ್ರ?
ಅಕ್ಕಿಕ್ಕಿ.
ತಿಂದಿಲ್ಲ.
ಒಂದೇ ಪುರಿಗೆ ಏನದಾರ ಅವ್ರು ಅಲ್ಲ.
ಹಾ ಆಕಿ ಬರ್ರಿ, ಎದ್ ಬರ್ರಿ, ಎದ್ ಬರ್ರಿ, ನೀಬ್ರು ಎದ್ ಬರ್ರಿ. ಹ್ಮ್ ಕುಂದ್ರ ಕುಂದ್ರ. ಹಾ ಹಾ
ಬರ್ಬೇಕೇನು?
ಏನ್ರ ಮಾತಾಡ್ಲ ಮಾತಾಡ್ಲಾನ?
ಇಂದ್ರ ಹೆಸರು ಮೊದಲು ಯಾವ ಸಣ್ಣದ ನೋಡ್ರಿ.
ಏನ್ ಮಾಡಿ ನೀವು ನೀವು ಹಾಂ ಹ್ಞೂ ಸ್ಟಾರ್ಟ್ ಮಾಡು.
ನೀ ಏನ್ ಮಾತಾಡ್ತಿ? ಏನಾಗ್ತದೆ ನಿಂದು?
ಸ್ಟಾರ್ಟ್.
ಈಗ ನೆಕ್ಸ್ಟ್ ರೀ, ಇವ್ರು ಯಾರಿಗೆ ಎತ್ತಾರ ಅವ್ರ ಜೊತೆ ಬೀಳತ್ತ. ಸ್ಟಾರ್ಟ್. ಕಟ್.
ಅಯ್ಯೋ, ಇಬ್ರು ಅಂದ ಇಲ್ಲ.
ಏ same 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 same.
same same.
ಏ ಇನ್ನು ಎರಡು ಎರಡು ಎರಡು.
ಹಾ ಈಗ ಸೇಮ್ ಆದ ಇನ್ನೊಂದ್ಸಲ ಹೊಳ್ಳಿ ರಿಟರ್ನ್. ಈಗ ಎರಡರದಾಗ ಯಾರು ಫಸ್ಟ್ ತಿಂತಾರ ಅವ್ರಿಗೆ ಗೆದ್ದಂಗ. ಹಾ ಒನ್ ಟೂ ಸ್ಟಾರ್ಟ್. ನಂಗ್ ಬೇಕು, ನಂಗ್ ಬೇಕು. ಆ
ಬಾಯ ತೋರಿಸ್ಬೇಕ.
ಹಾ ಓಕೆ.
ಯಾರ್ ಗೆದ್ದ ಹೇಳ್ರಿಪ್ಪ.
ಇದರಲ್ಲಿ ನಮ್ಮ ಅಕ್ಕ ಎದ್ಲು, ನಮ್ಮ ಅವ ಸುತ್ತ ಬಾ.
ಹಾ.
ಹೇಳ್ತಿದ್ದೀನಿ ತಿನ್ನೋದು.
ನೋಡ್ರಿ ಇನ್ನ ಕಾಂಪಿಟೇಷನ್ ಆಗೈತಿ, ಮುಗಿದು ತಿನ್ನತನ್ರಿ.
ಹಾಕು, ಏ ಪಾನಿಪುರಿ ಹಾಕು.
ಅಲ್ಲಿ ನೋಡ್ರಿ, ಸೋತಾರಿಲ್ರಿ, ಗೆದ್ದವ್ರಿಲ್ರಿ.
ಆ ಪ್ಲೇಟ್ ಇಡು.
ಈಗ ಇವ್ರದ್ದು ಯಾರ್ದಾಗ ಇಬ್ರದು?
ಏ, ಆ ಪ್ಲೇಟ್ ತಗೋರ ಅವೆರಡು.
ಎಲ್ಲರೂ ಗೆದ್ದಿದ್ದು.
ನೀನು ನಿನಗಿದೆ
ನಾನು ಗೆದ್ದೀನಿ.
ಇಡು, ಆ ಕಡೆ ಆ ಪಾನಿ ತಗೊಂಬ.
ಅಯ್ಯಪ್ಪ.
ಮಮ್ಮಿನ ಗೆದ್ದಿ, ಮಮ್ಮಿ ಗೆದ್ದಿದ್ರು.
ಚಿನ್ನು ಹಾಯ್ ಹಾಯ್ ಹಿಡು ಹಾಯ್ ಹಿಡು ಹಾಯ್ ಹಾಯ್ ತಮ್ಮದ್ರ
ಸರಿಯಪ್ಪ.
ಮುಂದಕ್ಕೆ ಹೋಗು, ನೀ ಇಲ್ಲೇ ಬಂದ್ಬಿಡ್ತೇನೆ ಬಂದ್ಬಿಡ್ತೇನೆ.
ಬಾಯಿ ಕಡಿ.
ಹಾ
ನೋಡ್ರಿ ಈಗ ಯಾವ್ದಿದು ಎಷ್ಟನೇ ಲಾಸ್ಟ್ ಸುತ್ತ ಲಾಸ್ಟ್ ಇವ್ರಿಬ್ರು ಉಳ್ದಾರ. ಈಗ ಇವ್ರದಿಬ್ರದ್ದು ಚಾಲೂ ಆಗಕತ್ತೈತಿ. ಈಗ ಇದ್ರಾಗ ಟೈಮರ್ಸ್ ಎಲ್ಲ ಚೆಕ್ ಮಾಡಿ ಫೈನಲ್ ಹೋಗ್ಬೇಕು. ರೆಡಿ?
ನೀ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್.
ತಡಿ. Ready, three two one start. ಹಗರ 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 ಹಗರ. ಖಾಲಿ ಯಾರ್ದಾಗತಿ?
ಬಾಯಾಗ ಬಾಯಾಗ ಬಾಯಾಗ.
ಬೀರು ಗೆದ್ದನಕ.
ಅದು ಆ ಮಾಡ್ರಿ, ನೀ ಫೋನ್ ಸೈಡ್ ತೆಗಿಯೋ.
ಆ.
ಆ ಗಿಡ್ಡ ಗಿದ್ದ ನೀ ಸೋತಿ.
ಬೀರು ಗೆದ್ದನಕ ಬೀರು. ನೈನ್ದಾಗೆ ಗೆದ್ದನಕ ಬೀರು.
ನೈನ್ ಆಗ್ಯದನ?
ಫಸ್ಟ್ ಬೀರು.
ವಾ, ಇ- ಇದ್ರಾಗ ಸೆಕೆಂಡ್ ಎರಡು ಸೆಕೆಂಡ್ ಆಗೈತಪ್ಪಿ, ಒಂಬತ್ತು ಸೆಕೆಂಡ್ ಇದೆ.
ಒಂಬತ್ತು ಸೆಕೆಂಡ್ದಾಗ ಗೆದ್ದನಕ.
ಹೆಂಗ್ ಫೈನಲ್ಸ್ ಹೇಳು, ಫೈನಲ್ ಹೆಂಗದ?
ಏ, ಇಬ್ರು ಇಬ್ರು ಅಂದ್ರ ಅವ್ರಿಬ್ರು ಕುಂದಿರ್ಸ್ಬೇಕಾ? ಅವ್ರಿಬ್ರೊಳಗ ಯಾರ ಜಾಸ್ತಿ ತಿಂತಾರ ಅದ್ರಾಗ ಒಬ್ರು ತೆಗಿಬೇಕಾ?
ಹಾ. ಈಗ ಹಿಂಗಣ.
ಅವ್ರಿಬ್ರದಾಗ.
ಈಗ ಅಕ್ಕ ಅಣ್ಣ ಬೀರುನ್ ಜೋಡಿ.
ಬರ್ರಿ.
ಬೀರುನ್ ಜೊತೆ ಅಣ್ಣ ಈಗ ಅಕ್ಕ.
ಏ, ಎರಡೆರಡು ಹಾಕ, ಎರಡೆರಡು.
ಎರಡೆಡೆ ಹಾ.
ಎರಡೆರಡೆ.
ಯಾಡೆ ಓಯ್ ಆಗಲ್ಲ ಇನ್ನು ಹಾಕ ಅದು ಕುರ್ಕರಿ ಅಯ್ಯೋ.
ಹಾ, ಎರಡು ಸೆಕೆಂಡ್ ಅಣ್ಣ, ಎರಡೆರಡಕ್ಕ.
ಇರ್ಬೇಕು.
ಎರಡೆರಡು.
ಎರಡೆಡೆ ಸಾಕು ಈಗ. ಎರಡೆಡೆ ಸಾಕು ಬಾ.
ಅದೇ ಎರಡು ಸೆಕೆಂಡ್ ಅಣ್ಣ.
ಅದೇ ಸೆಕೆಂಡ್.
ಅತ್ತೆ.
ಹತ್ತು ಸೆಕೆಂಡ
ಪದ ಪದ ತಿನ್ರಿ.
ಯಾರ್ಯಾರೀಗ?
ಹ್ಮ್.
ಹಾ, ರೆಡಿ.
ಸೆಕೆಂಡ್ ಬೇಡ, ಆಗ್ತಿಲ್ಲ, ಸೆಕೆಂಡ್ ಬೇಡ.
ಹ್ಮ್.
ಯಾರ್ ಪಟ್ಟ ಅಂತ ತಿಂದ್ಬಿಡ್ತಾರ.
ಹಾ.
ಹಾ.
ಬಾಯಿಗೆ ಪೂರಾ ಖಾಲಿ ಆಗ್ ಬಾಯಾಂದು.
ನಾ ಸೋತಿ.
ಫೈನಲಿಸ್ಟ್ ಇವರ ಫೈನಲಿಸ್ಟ್.
ಏ ತಡೆ, ಹೇಳಾದ್ರ ಒಳಗ ಕೈ ಬಿಡು ನೀ.
ನಾಲಿಗೆ ತೆಗಿಬೇಕಂಗ?
ಏ ನೀರ್, ಏ ನೀರ್ ತುಂಬೆ ತಿನ್ಬೇಕು.
ಹೌದು, ನೀರ್ ತುಂಬಕ್. ಏ ಒಂದೊಂದೇ, ಒಂದ್ ಕೈಲಿ ಒಂದೇ ತಗೋಬೇಕು, ಒಂದೇ ಕೈಲಿ ಒಂದೇ.
ಏ ಒಂದೊಂದೇ ನೀ ಕೈ ಬಿಡ್ರಿ, ಕೈ ಬಿಡ್ರಿ, ಪುರಿ ಕೈ ಬಿಡ್ರಿ, ಕೈ ಬಿಡ್ರಿ.
ಒಂದ್ ಕೈಲಿ ಒಂದೇ.
ಏ ತಾಯಿ.
ಏ ತಳಗ್ ಮತ್ತ ತಳಗೇನ್ ತಗೋರು.
ಕೈ ಬಿಡ.
ಹಾ.
ನೀರ್ ತುಂಬೆ ತಿನ್ಬೇಕಾ?
ಆಕ್ಷನ್ ಅಣ್ಣ. ಒಂದೇ, ಏ ಒಂದೇ ಕೈಲಿ ಇದು ಮಾಡ್ಬೇಕಾ? ಫುಲ್ ನೀರ್ ಬೇಕು.
ಏ ಸೆಕೆಂಡ್ ಹಚ್ಬೇಡಿ ಈಗ.
ಹ್ಮ್ ಹ್ಮ್ ಒನ್ ನೀರು.
ರೆಡಿ. ಹಾ
ಏ ತೆಗಿಯೋ, ಕೈ ತೆಗಿ.
ಆಕ್ಷನ್ ಅಣ್ಣ.
ಹಾ.
ಆಕ್ಷನ್ ನಾ ಹೇಳ್ತೀನಿ, ಒನ್ ಟೂ ತ್ರೀ.
ಹಾ.
ಇಲ್ಲಿ ಮೊದಲು ಕ್ಯಾಮ್ರಾ ಆಕ್ಷನ್ ಆಗಿ ಅಲ್ಲಿ ಆಕ್ಷನ್ ಅಂತ ನಾವು ಚಾಲು ಮಾಡ್ಬೇಕು.
ನೀ ಆಕ್ಷನ್ ಹೇಳ್ಬಿಡತ್ತೆ.
ನೀ ಆಕ್ಷನ್ ನೆನ್ಬೇಕಲ್ಲ ಅಣ್ಣ.
ನೀನು ನೀನೇ ಹೇಳ, ನೀನೇ ಹೇಳ.
ನೀ ಆಕ್ಷನ್ ಅಂತ ಹೇಳಿ ನನಗೆ.
ನಂದು ರೆಡಿ ಅದ, ನಂದು ರೆಡಿ ಐತಿ ಇಲ್ಲಿ, ಕ್ಯಾಮ್ರಾ ರೆಡಿ ಐತಿ.
ಫುಲ್ ಅಷ್ಟು ಹಿಡಿತಿ.
ಹಾ, ಹಿಡಿತೀನಿ ತಗೋ.
ಹಾಂ,
ಹೇಳು.
One two action.
ಏ.
ಬಾಯಾಗ ಬಾಯಾಗ.
ಬಾಯ ಕ್ಲಿಯರ್ ಆಗ್ಬೇಕಾ?
ಅಲ್ಲೇ ಅಂದ್ರೆ ಅಲ್ಲೇ, ಅಲ್ಲೇ ಅಂದ್ರೆ ಅಲ್ಲೇ ಅಂದ್ರೆ
ಬಾಯ ಕ್ಲಿಯರ್ ಆ ಮಾಡ್ರಿ. ಆ ಆ
ಆ ಗಿಡ.
ನೀರು ನೀರು
ಸತ್ತ ಆಗಲ್ಲ.
ನೂರು ರೂಪಾಯಿ.
ನೆಕ್ಸ್ಟ್ ನೀ ಬಾ.
ಯಾರ?
ಏ ನೀವು ಕ್ಯಾಮ್ರಾ ನೀವು ನೀ ಬಾ.
ನಾನು?
ಅವರು ಆಗ ಆರಾಮ್ ತಿನ್ನತ್ತಾರ.
ತಂದು ಯಾರು ಗೆದ್ದಾರ?
ಹಾ ಹಾ, ಹೇಳ್ರಿ.
ನಿಂದ್ರಪ್ಪ, ನೀ ಸ್ಟಾರ್ಟ್ ಹೇಳಿ.
ಏನು?
ಈ ಸದ ಯಾರು ಗೆದ್ದಾರ ಅವರು ಫೈನಲ್.
ಹ್ಮ್ ಹ್ಮ್.
One two start.
ಆಯ್ತು ನಮ್ಮ ಮಕ್ಕಳು.
ನಾಲಿಗೆ ತೋರಿಸ್ಬೇಕು, ನಾಲಿಗೆ ತೋರಿಸ್ಬೇಕು.
ಹಾ, ಪಟ್ನೆ ತೋರ್ಸಕ, ತೋರ್ಸ. ಹಾ.
ಯಾರು ಗೆದ್ದಾರ ಅವ್ರು ಫೈನಲ್ ರೀ. ನಾ ಒನ್ ಟೂ ತ್ರೀ ಹತ್ತೀನಿ, ಯಾರು ಗೆದ್ದು ಬಿಡ್ತಾರ ಅವ್ರು full final. One two one two action.
ಹಾ, ಬೀರು ಗೆದ್ದಾಣ.
ನೂರ ಒಂದ್ ರೂಪಾಯಿ ಕಾಣಿಕೆಗಳನ್ನು ಕೊಡಬೇಕಾಗಿ ವಿನಂತಿ.
ಏ ಇವಂಗ ಇವಂಗ್ ಗಿಫ್ಟ್ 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 ಕೊಡ್ತಾ ಇಲ್ಲ ಇಲ್ಲ ತರ್ತೀನಿಲ್ಲ.
ಏನ್ ಗಿಫ್ಟ್ ತರತಿ?
ಟನ್ ಟಡಡ. ಇವಾಗ ಬಿದ್ದದಕ್ಕೆ ಅವಂಗೊಂದು ನೀರಿನ ಬಟ್ಟೆ ಕೊಟ್ಟಿದ್ದೀವಿ.
Thank.
ಧನ್ಯವಾದ. ಹೀಗೆ ನಿಮ್ಮ ಆ, ನಿಮ್ಮ ಹೊಟ್ಟೆಗೆ ಮುಂದೆ ತಗೊಂಡು ಹೋಗಿ ಒಳ್ಳೇದಾಗಲಿ.
ಮುಂದಿನ ಕಂಗ್ರ್ಯಾಚುಲೇಷನ್ಸ್ ಅನ್ನಾರ, ಕಂಗ್ರ್ಯಾಚುಲೇಷನ್ಸ್ ರೀ.
Thank you, thank you.
ಇನ್ ಇವತ್ತಿನ ಈ ಸಂಚಿಕೆ ಇಲ್ಲೇ ಮುಕ್ತಾಯ ಮಾಡ್ತಾ ಇದೀವಿ. ಮತ್ತೆ ಹಿಂಗ ಮುಂದಿನ ವ್ಲಾಗ್ಗಳಿಗೋಸ್ಕರ ಕಾಯ್ತಾ ಇರ್ರಿ ಅಂತ ಹೇಳಾಕತ್ತೀನ್ರಿ. ಹಾ, ಅವನ ಇವನ ಇವನ ಗೆದ್ದನ್ರಿ.
ಬಾಟ್ಲು ಕೊಟ್ಟಾರ.